ಬೇಕು ಚಾಕು.
ವೆರಿ ಗುಡ್. ಎಷ್ಟು ಬೇಗ ಮಾಡ್ಬಿಟ್ಟು ನನ್ನ ಮಗ. ಚೆನ್ನಾಗಿ ಕಾಣಿಸ್ತಿದೆ. ಹೋಗೋಣ ಜೇಜಿ ಮಾಡಕ್ ಹೋಗೋಣ.
ಬಾ ಹೋಗೋಣ.
ಎಲ್ಲಿಗೆ ಹೋಗೋಣ?
ಇದಕ್ಕೆ.
ಜೇಜಿ. ಸೆಟ್ ದೋಸೆ ಕೊಡಿ.
ಏನ್ ಮಾಡೋದಮ್ಮ?
ಹಾಯ್, ನಮಸ್ಕಾರ ಎಲ್ರಿಗೂ. Welcome back to another vlog. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬಾಣಂತಿಯರಿಗೆ ಕೊಡುವಂತಹ ಒಂದು ರೈಸ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾವು ಮೆಣಸು ಬೆಳ್ಳುಳ್ಳಿನ ಜಾಸ್ತಿ ಬಳಸಿರೋದ್ರಿಂದ ಯಾರು ಬೇಕಾದರೂ ತಿನ್ಬೋದು. ಗಂಟಲು ಕಫ ಆದಾಗ, ಗಂಟಲು ಸರಿ ಇಲ್ಲದೆ ಇರುವಾಗ, ಕೋಲ್ಡ್ ಆದಾಗ ಇದನ್ನು ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಕೋಲ್ಡು ಕಫ ಇದ್ದಾಗ ಸ್ವಲ್ಪ ಏನೂ ತಿನ್ನೋದಕ್ಕೆ ಆಗ್ತಾ ಇರಲ್ಲ, ಅಂಥವ್ರಿಗೆ ಇದನ್ನು ಮಾಡಿಕೊಡಿ, ಕಡಿಮೆ ಆಗುತ್ತೆ. ಇದಕ್ಕೆ ನಾನು 1.5 ಸ್ಪೂನ್ ಆಗೋಷ್ಟು ಮೆಣಸನ್ನು ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿನ ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊಬ್ಬರಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟೂ ಇಂಗ್ರೀಡಿಯೆಂಟ್ಸ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಬಾಣಲಿ ಬಿಸಿಗಿಟ್ಕೊಂಡು ಒಂದು 2 ಸ್ಪೂನ್ ಆಗೋಷ್ಟು ತುಪ್ಪನ ಬಿಸಿ ಮಾಡ್ಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಜೀರಿಗೆ ಸೇರಿಸ್ಕೊಂಡು ಇದು ಚಟಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಉದ್ದಿನ ಬೇಳೆನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಕಡಲೆ ಬೀಜನ ಸಣ್ಣ ಉರಿ ಇಟ್ಕೊಂಡೇ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ ನೀವು ಕಡಲೆ ಬೇಳೆ ಕೂಡ ಸೇರಿಸ್ಕೋಬೋದು. ನಾನು ಅದು ಇಷ್ಟ ಆಗೋದಿಲ್ಲ ಅಂತ ಅಷ್ಟು ಸೇರಿಸಿಲ್ಲ ನಾನು. ನಂತರ ಇದಕ್ಕೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಅದು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಇದಕ್ಕೆ ನಾವು ಎಣ್ಣೆ ಅಥವಾ ತುಪ್ಪನ ಜಾಸ್ತಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನಂತರ ಇದಕ್ಕೆ ನೋಡಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋ ಅಂಥ ಮೆಣಸಿನ ಪುಡಿನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಮೇನ್ ಇದೇ ಟೇಸ್ಟ್ ಕೊಡೋದು. ನಂತರ ಲಾಸ್ಟಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ಸೆಕೆಂಡಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಇದು ಗೊಜ್ಜು ರೆಡಿ ಆಗಿಬಿಡುತ್ತೆ. ಲಾಸ್ಟಲ್ಲಿ ಈ ಕೊಬ್ಬರಿನ ಮಿಕ್ಸಿನಲ್ಲಿ ಪೌಡ್ರ್ ಥರ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇದನ್ನು ಬಿಸಿ ಅನ್ನದ ಜೊತೆ ಕಲಿಸ್ಕೊಂಡು ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ನಾನು ಮೆಣಸು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಜಾಸ್ತಿ ಹಾಕಿರೋದ್ರಿಂದ ಬಾಣಂತಿಯರಿಗಂತೂ ತುಂಬಾ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ದೇಹಕ್ಕಂತೂ ತುಂಬಾ ಒಳ್ಳೆಯದು. ಆ ಟೈಮಲ್ಲಿ ಮೆಣಸು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಇದನ್ನೆಲ್ಲ ಜಾಸ್ತಿ ಬಳಸ್ಕೊಂಡೇ ಅವ್ರಿಗೆ ಅಡುಗೆ ಮಾಡಿಕೊಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇದು. ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಇವತ್ತು ನಮ್ಮದು ಆ್ಯನಿವರ್ಸರಿ ಆಗಿರೋದ್ರಿಂದ ಈ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೇ ಇರೋಂಗೆ ಕೊನೆವರೆಗೂ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ಏನು ಹೋಮ್ವರ್ಕ್ ಕೊಟ್ಟಾರಮ್ಮ ಇವತ್ತು? ಏನು ಹೇಳ್ಕೊಟ್ರು?
ನಾನು ಚೂಚು ತೆತ್ತೀನಿ.
ತೋರ್ಸು ದಡ್ಡೆ. ಏ, ಯೂನಿಫಾರ್ಮ್ ಕೊಟ್ಟವ್ರೆ.
ಇದು.
ಹಾಂ,
ವೈಟ್ ಸಾಕ್ಸ್ ಕೊಡೋರ್ಗು ಹಾಕ್ಬೇಕು.
ನೀನು ನಾಳೆ ಹಾಕೊಂಡು ಹೋಗ್ಬೇಕು ಅಂದ್ರೆ ಹಠ ಮಾಡಂಗಿಲ್ಲ, ಗೊತ್ತಾಯ್ತಾ?
ಸಾಕ್ಸ್ ಕೊಡ್ಬೇಕಿಲ್ಲ.
ಅದಕ್ಕಿನ್ನ ಸಾಕ್ಸ್ ಕೊಟ್ಟಿಲ್ವಂತೆ. ವೈಟ್ ಸಾಕ್ಸ್ ಕೊಡೋವರೆಗೂ ಅದನ್ನ ಹಾಕೊಂಡು ಹೋಗಂಗಿಲ್ಲ. ಹಾಕು ಅಂತ ಹಠ ಮಾಡಿದ್ರೆ ಬಂದ್ ಬೀಳ್ತದೆ.
ಇದೇ ಬೇಕು ಚಾಕು.
ಅದೇ ಏನ್ ಚಾಕು?
ಇದು ಇದು.
ವೈಟ್ ಸಾಕ್ಸ್ ಕೊಟ್ಮೇಲೆ ಶೂ ನಾವ್ ತಗೋಬೇಕಾ?
ತಗೊಂಡಿಲ್ವೇನೋ ಜಯ ಅವತ್ತೇನ ವೈಟ?
ಹ್ಮ್. ವಾವ್ ವಾವ್,
ಇದು ನಂದು.
ಬಿಡು ಹೋಗ್ಲಿ.
ಇತ್ತೀಚೆಗಂತೂ ವ್ಲಾಗ್ನ ಅಪ್ಲೋಡ್ ಮಾಡೋದು ತುಂಬಾ ರೇರ್ ಆಗಿಬಿಟ್ಟಿದೆ ನಂದು. ಕಾರಣ ಇಷ್ಟೇ, ನಮ್ಮ sirima ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಆದಮೇಲೆ ಅವಳು ಮನೆಗೆ ಬಂದು 1 ಗಂಟೆಗೆ ಬರ್ತಾಳೆ. ಬಂದಮೇಲೆ ಊಟ ತಿನ್ನಿಸಿ, ಅವಳಿಗೆ ಹೋಮ್ವರ್ಕ್ ಮಾಡಿಸಿ, ಅವಳಿಗೆ ನಿದ್ದೆ ಮಾಡಿಸಿ, ಇದೇ ಆಗಿಬಿಡುತ್ತೆ ಟೈಮು. ನನಗೆ ಸಿಗ್ತಾ ಇದ್ದಿದ್ದೇ ಮಧ್ಯಾಹ್ನದಲ್ಲಿ 1, 1.5 ಗಂಟೆ ಕಾಲ ಟೈಮ್ ಸಿಗೋದು. ಆ ಟೈಮಲ್ಲಿ ಎಡಿಟಿಂಗ್ ಎಲ್ಲ ಮಾಡಿಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೆ. ಇವಾಗ ತುಂಬಾ ಕಷ್ಟ ಆಗಿಬಿಟ್ಟಿದೆ ಅಪ್ಲೋಡ್ ಮಾಡೋದು ಯೂಟ್ಯೂಬಲ್ಲಿ. ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ.
ಡಾಟ್ಸ್ ಐತಲ್ಲ ನೋಡು, ಡಾಟ್ಸ್ ಎಲ್ಲ ಜಾಯಿನ್ ಮಾಡ್ಬೇಕು. ಹಂಗಲ್ಲ ಮನೆ, ಈ ಡಾಟ್ಸ್ ಐತೆ ನೋಡು, ಈ ಡಾಟ್ಸ್ ಮೇಲೆನೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಜಾಯಿನ್ ಅಷ್ಟೇ. ಇದು ಯಾವ ಕಲರು? Orange, orange colour.
ಅರೆ. ಅರೆ ಕಲರ್.
ಹಚ್ಚು ಮನೆ, ಬೇಗ ಬೇಗ ಹಚ್ಚು.
ಪಾಪ ಬಾಗಲು.
ನೀನು ಈ ಚಾಪೆ ಮೇಲೆ ಬಾ, ಚಾಪೆ ಮೇಲೆ ಬಾ. ಕುತ್ಕೋ. ಹಚ್ಚು. ಅಲ್ಲ ಅಲ್ಲಾಡ್ತೈತೆ, ಇಲ್ಲಿ ಬಾ, ಇಲ್ಲಿ ನೀನು ಇಲ್ಲಿ ಬಾ. ಹಚ್ಚು, ಬೇಗ ಬೇಗ ಹಚ್ಚು, ಬೇಗ ಬೇಗ ಹಚ್ಚು. ಹಿಂಗೆ ಗೊತ್ತಾಯ್ತಾ? ನೀನೇ ಫಿಲ್ ಮಾಡ್ಬೇಕು. ನಿಂಗೆ ಎರಡು ತೋರಿಸಿದೀನಿ ತಾನೇ ನಾನು, ನೀನೇ ಫಿಲ್ ಮಾಡೋದು ಕಲಿಬೇಕು, ಆಯ್ತಾ?
ಈ ತರ ಬೆದ್ದು ಬೆದ್ದು ಆ ತರ ಬೆದ್ದು ಬೇಕಾ?
ಆ ಬಾಕ್ಸ್ ಬಿಟ್ಟು ಸೈಡ್ಗೆಲ್ಲ ಹೋಗು, ಬರೆಯೋಂಗಿಲ್ಲ, ಆಯ್ತಾ? ನೀಟಾಗಿ ಫಿಲ್ ಮಾಡ್ಬೇಕು ಅದ್ರೊಳಗಡೆ. ಒಂದ್ರ ಮೇಲೆ ನೋಡಿ, ಇಲ್ಲಿ ಒಂದ್ರ ಮೇಲೆ ಫುಲ್ ಫೋರ್ಸ್ ಆಗಿ ಈಚ್ ಹಾಕಿದ್ಯಾ. ಈ ತರ ಮಾಡ್ಬಾರ್ದಮ್ಮ, ಅವರು ರಾಂಗ್ ಆಗ್ತಾರೆ. ಗುಡ್ ಹಾಕಿಸ್ಕೊಬೇಕು ಯಾವಾಗ್ಲೂ, ಆಯ್ತಾ? ಗುಡ್ ಗರ್ಲ್ ಆಗ್ಬೇಕು ನೀನು. ಚೆನ್ನಾಗಿ ಬರ್ದು ಓದಿ ಹೋಮ್ವರ್ಕ್ ಎಲ್ಲ ಚೆನ್ನಾಗಿ ಮಾಡಿದ್ರೆ ಗುಡ್ ಗರ್ಲ್ ಅಂತಾರೆ. ಇದು ಯಾವ ಕಲರ್ ತಗೊಂಡಿದ್ಯಾ?
Colour.
Green, Green colour.
Green. Green colour.
ಹಿಂಗೆ ಈ ಡಾಟ್ಸ್ ನ ಈ ತರ ಜಾಯಿನ್ ಮಾಡ್ಬೇಕು. ಇವಾಗ ಈ ತರ ಫಿಲ್ ಮಾಡು. ಫಿಲ್ ಮಾಡತ್ತ ಒಂದೇ ಕಡೆ ಮಾಡಬಾರ್ದು. ಹಾ, ವೆರಿ ಗುಡ್. ನಿಧಾನ ನಿಧಾನ, ಫೋರ್ಸ್ ಬಂದ್ರೆ ಕೆಳಗಡೆ ಬರುತ್ತೆ. ನಿಧಾನಕ್ಕೆ ಮಾಡು, ಸೈಡ್ ಬರುವಾಗ ನಿಧಾನಕ್ಕೆ ಜಾಯಿನ್. ಹಂಗೆ ಜಾಣ, ವೆರಿ ಗುಡ್. ಹ್ಮ್ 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 very good. ನಿಧಾನ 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 ನಿಧಾನ. ಹ್ಮ್ ಹ್ಮ್ ಇಲ್ಲಿ ಹಿಂಗ್ ಮಾಡಿ, ಇವಾಗ ಹಿಂಗ್ ಮಾಡಿ, ಹಿಂಗ್ ಮಾಡಿ. ಜಾಣ. ಆ ಕಡೆ ಹೋಗ್ತಾ ಇದೆಯಾ? ಆ ಕಡೆ ಬಾಕ್ಸ್ಗೆ ಹೋಗ್ಬಾರ್ದು, ಆಯ್ತಾ? ಈ ಕಡೆ ಒಳಗಡೆನೆ ಫಿಲ್ ಮಾಡ್ಬೇಕು.
ಈ ಕಡೆ ಬೆದ್ದಿದೆ.
ಹ್ಮ್ ಹ್ಮ್ ಬನ್ನಿ ಬನ್ನಿ ಬನ್ನಿ.
ನಿಧಾನ ಮೇಲ್ ಹೋಗ್ತಾ ಇದ್ಯಾ, ನಿಧಾನ ಮಾಡು. ಜಾಣವರಿ ಗುಡ್ಡು ಪಾಪ, ನಮ್ಮ ಪಾಪ ಬೇಗ ಕಲ್ತ್ಕೊಂಡ್ಬಿಡ್ತಾಳೆ. ಎಲ್ಲ ಗುಡ್ ಗರ್ಲ್ ತರ. ಗುಡ್ ಹಾಕ್ಸ್ಕೊಂಬರ್ತೀಯ ನಾಳೆ ಹೋಮ್ವರ್ಕ್ ಎಲ್ಲ? ನೋಡ್ತೀನಿ. ಗುಡ್ ಹಾಕ್ತಾರ. ಇಲ್ಲಿ ಇಲ್ಲಿ ಫಿಲ್ ಮಾಡು ಇಲ್ಲಿ. ಆಯ್ತು. ಹಿಂಗೆ ಇಲ್ಲೆಲ್ಲ ನೋಡು, ಇಲ್ಲಿ ಒಂದ್ರ ಮೇಲೆ ಬರಿಬಾರ್ದು ಹಿಂಗೆ, ಆಯ್ತಾ? ಇಲ್ಲಿ ನೋಡಿ, ಇಲ್ಲೆಲ್ಲ ಫಿಲ್ ಮಾಡು. ವೈಟ್ ವೈಟ್ ಇದೆ ನೋಡು ಅಲ್ಲೆಲ್ಲ. ಒಂದ್ರ ಮೇಲೆ ಫೋರ್ಸ್ ಆಗಿ ತಿಕ್ಬೇಡ, ಆಯ್ತಾ? ಅಷ್ಟೇ.
ಅತ್ತೆ ನಾನು ಬರ್ತೀನಿ.
ಅಷ್ಟೇ. ಅಷ್ಟೇ.
ಅತ್ತೆ.
ಇದು ತಗೊಂಬನ್ನಿ. ಇದು ಯಾವ colour?
Green colour.
Sky blue ಅಂತ.
Blue.
ಹಿಂಗ್ ಉದ್ದ ಎಳಿಬೇಡ, ಹಿಂಗೆ ಈ ತರ ಮಾಡು. ಇಲ್ಲಿ ಬಂದಾಗ, ಆಯ್ತಾ? ಇಲ್ಲಿ ಮೇಲೆ ಬಂದಾಗಲೂ ಅಷ್ಟೇ, ಹಿಂಗೆ ಎಳಿಬೇಡ. ಹಿಂಗೆ ಈ ಕಡೆ ಹಾರಿಜಾಂಟಲ್ ಇಲ್ಲಿ ಮಾಡು, ಆಯ್ತಾ? ಹಿಂಗ್ ಮಾಡುವಾಗ ಹಿಂಗ್ ಮಾಡು ಉದ್ದಕ್ಕೆ. ಹಿಂಗ್ ಮಾಡುವಾಗ ಹಾರಿಜಾಂಟಲ್ ಹಿಂಗೆ ಫಿಲ್ ಮಾಡು, ಆಯ್ತಾ? ಅಷ್ಟೇ. ಇದು ಯಾವ colour?
Green colour.
Dark blue, orange, sky blue, pink, maroon, green, green, yellow, orange.
Blue. Orange. Blue. Pink. Balloon. Green. Green. Yellow. Orange.
ಅಷ್ಟೇ. ಇವಾಗ ಇನ್ನೊಂದು ಐತೆ ನೋಡಿ. ಇದು ಅಷ್ಟೇನೆ. ಇವಾಗ say what the picture shows, join the dots and colours the picture. ಇದನ್ನು ಅಷ್ಟೇ, ಎಲ್ಲ ಜಾಯಿನ್ ಮಾಡಿ. ಈ ಡಾಟ್ಸ್ ಇದೆಯಲ್ಲ, ಇದನ್ನೆಲ್ಲ ಜಾಯಿನ್ ಮಾಡಿ ಆ ಬಾಕ್ಸ್ಗೆ ಸಪರೇಟ್ ಆಗಿ ಕಲರ್ ಹಚ್ಚಬೇಕು, ಆಯ್ತಾ? ಇದನ್ನ ಏನಂತಾರೆ ಗೊತ್ತಾ? ಕೇಜ್ ಅಂತಾರೆ, ಗೊತ್ತಾಯ್ತಾ? ಏನೇನು? ಪಂಜರ, ಕೇಜ್. ಕೇಜ್.
K.
First
ಅಮ್ಮ, ಅಮ್ಮ, ಇಲ್ಲಿ ನೋಡು.
ಬೈ ಬೈ ಬೈ.
ಈ ತರ.
ಜಾಯಿನ್ ಮಾಡು ಮನೆ. ಫಸ್ಟ್ ಜಾಯಿನ್ ಮಾಡು. ಇದನ್ನ ಹಿಂಗೆ ಜಾಯಿನ್ ಮಾಡು. ಗ್ರೀನ್ ಕಲರ್ ಕೊಡ್ತೀನಿ. ಇದು ಯಾವ ಕಲರ್ ನೀನ್ ತಗೊಂಡಿರೋದು? Blue colour.
Blue colour.
ತಗೋ. ಇದು ಕೊಡು. ಈ ಡಾಟ್ಸ್ ಐತಲ್ಲ, ಇದನ್ನ ಜಾಯಿನ್ ಮಾಡ್ಬೇಕು, ಆಯ್ತಾ? ಈ ರೀತಿ ಹೀಗೆ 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 ಜಾಯಿನ್ ಮಾಡ್ಬೇಕು. ಈ ರೀತಿ ಹೀಗೆ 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 ಜಾಯಿನ್ ಮಾಡು. ಹೀಗೆ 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 ಜಾಯಿನ್ ಮಾಡ್ಬೇಕು. ಹಿಂಗೆ.
ಹಂಗೆ. ಈ ಕಡೆ ಕುಡ್ಡಲು.
ಹಿಂಗೆ ಜಾಣ. ಗುಡ್ಡು ಪಾಪ.
ಕುಡ್ಡು ಪಾಪ, ಕುಡ್ಡು ಪಾಪ, ಕುಡ್ಡು ಪಾಪ.
ಬಾ ಬಾ, ಜಾಯಿನ್ ಮಾಡು ಬಾ. ಇವಾಗ ಕಲರ್ ಹಚ್ಬೇಕು, ಆಯ್ತಾ?
ಹೋಮ್ವರ್ಕ್ ಮುಗಿದ್ಮೇಲೆ ಇಬ್ಬರೂ ಸ್ವಲ್ಪ ಹೊತ್ತು ಮಲ್ಕೊಂಡ್ರು. ಬೆಳಗಿಂದ ಏನೂ ಕೆಲಸ ಆಗಿರಲಿಲ್ಲ. ನಮ್ಮ ladduma ಅಂತೂ ಬೆಳಗಿಂದ ನಾನು ಕೆಲಸ ಮಾಡೋದಕ್ಕೆ ಬಿಟ್ಟಿಲ್ಲ. ಏನೋ ಒಂಥರ ಹಠ ಮಾಡ್ತಾನೆ ಇದ್ಲು, ಎತ್ಕೊಂಡೇ ಓಡಾಡ್ತಾ ಇದ್ದೆ. ಇವತ್ತು ನಮ್ಮ ಆ್ಯನಿವರ್ಸರಿ ಆಗಿರೋದ್ರಿಂದ ಈವ್ನಿಂಗು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವರು ಸ್ವಲ್ಪ ಹೊತ್ತು ಇವಳ್ದು ಹೋಮ್ವರ್ಕು, ಇವು ಸ್ವಲ್ಪ ನಿದ್ದೆ ಎಲ್ಲ ಮುಗಿಸಿದ್ರೆ ನಮಗೂ ಸ್ವಲ್ಪ ಆಚೆ ಹೋಗಿ ಬರೋಕ್ಕೆ ಆರಾಮ ಅನಿಸುತ್ತೆ. ನಿದ್ದೆನ ಸರಿಯಾಗಿ ಮಾಡಲಿಲ್ಲ ಅಂದರೆ ನಮ್ಮ sirima ನ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ಮಧ್ಯಾಹ್ನದ ಟೈಮಲ್ಲಿ ಸ್ವಲ್ಪ ಹೊತ್ತಾದರೂ ನಿದ್ದೆ ಮಾಡಲಿಲ್ಲ ನಮ್ಮ sirima ಅಂತ ಅಂದರೆ ನೈಟ್ ಊಟದ ಟೈಮ್ ಕರೆಕ್ಟಾಗಿ ನಿದ್ದೆ ಮಾಡಿಬಿಡ್ತಾಳೆ. ಆ ಟೈಮಲ್ಲಿ ಏನು ತಿನ್ಸೋಕೆ ಹೋದ್ರೂ ತಿನ್ನೋದಿಲ್ಲ. ಹಂಗಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಲಿ ಅಂತ ನಾನೇ ಮಲಗಿಸಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಸ್ನಾನ ಕೂಡ ಮುಗೀತು. ಮಕ್ಕಳು ಎದ್ದೇಳೋ ಟೈಮು, ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ.
ಲಡ್ಡು ಮನೆ.
ಆಚೆ ಯಾಕಮ್ಮ?
ಚೀರ ಬೇಡ.
ಇವಾಗ ಇವ್ರು ರೆಡಿ ಆಗ್ಬೇಕಪ್ಪ.
ಏನ್ ವಿಶ್ ಮಾಡ್ದೆ ಕೇಳಪ್ಪ.
ಏನ್ ವಿಶ್ ಮಾಡ್ದೆ ಅಮ್ಮಂಗೆ? ಅಮ್ಮಂಗೆ ಅಪ್ಪಂಗೆ ಏನ್ ವಿಶ್ ಮಾಡ್ದೆ?
ಏನ್ ಮಾಡ್ದಮ್ಮ?
ಚಾಕು ಚಾಕು.
Thank you, thank you. ನಾವೇ ಹೇಳ್ಬೇಕು, ನೀನ್ ವಿಶ್ ಮಾಡ್ಬೇಕು.
ಹ್ಯಾಪಿ ಆನಿವರ್ಸರಿ. ಹ್ಯಾಪಿ ಆನಿವರ್ಸರಿ ಹೇಳ್ದಲ್ಲ ಹೇಳು. Happy anniversary.
happy
ಅಪ್ಪ ಅಮ್ಮ.
ಅಮ್ಮ.
ಅಮ್ಮ ಬೇಡ ಬೇಡ, ಬೇರೆ ಫ್ರಾಕ್ ಕೊಡ್ತೀನಿ ಹಾಕು.
ಹೋಗಿ ಹಾಕೊಡು.
ತೆಗಿಬೇಡಮ್ಮ.
ನಾನು ಹಾಕೋದದ್ದು.
ಏನಕ್ಕೆ ಬಿಸಿ ಹಂಗೆ ಹಾಕೋದು ಅದನ್ನ? ತಿರ್ಗಾ ಬಿಚ್ಚೋದೇನಕ್ಕೆ ತೆಗೆದೇನು ಕೇಳು. ನೋಡು, ಹಿಂಗೆ ಇಟ್ಕೊಂಡು ಕೆಂಬೇಕು. ತಗೋ.
ಚುಚ್ಚುದದ್ದು.
Sirima ರೆಡಿ ಆಯ್ತವ್ರೆ. ನೋಡು, ಅಲ್ಲೋಡು ಅಲ್ಲೋಡು ಅಲ್ಲೋಡು. ಇವ್ರು ನಾನೊಬ್ಳು ಬರ್ತೀನಿ ಇಲ್ಲಿ ಅಂತ ನೋಡು.
ಸುಮ್ಮನೆ ತರ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. Ladduma, ಎಲ್ಲಿ ಹೋಗೋಣ?
ಹಾಯ್.
ಹಾಯ್, ಎಲ್ಲಿ ಹೋಗೋಣ?
ಊಟ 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 ಮಾಡಕ್ಕೆ.
ಜೇಜಿ ಮಾಡಕ್ ಹೋಗೋಣ. ಹಾಯ್ ಲಡ್ಡುಮನೆ. ಅಮ್ಮ. ಏನು?
ಬಾ ಹೋಗೋಣ.
ಎಲ್ಲಿಗೆ ಹೋಗೋಣ?
ಜೇಜಿಗೆ.
ಜೇಜಿಗೆ ಹೋಗೋಣ. ನೀನ್ ನಮಸ್ಕಾರ ಮಾಡ್ಕೊಂಡ? ಹೊಸಲು ತುಳ್ದೆಲ್ಲ ನಮಸ್ಕಾರ ಮಾಡ್ದ? ಹ್ಮ್ ಹ್ಮ್ ಬಾ ಬಂದ್ರಿ.
ನಿಂದು ಜ್ಯೂಸ, ನಿಂದು ಜ್ಯೂಸ. ನಿಂದು
ಓಕೆ. ನಮ್ಮ ಬೀಳ್ತೀಯ?
ಆಯ್ತು ಸರಿ, ಎರಡು ಹೇಳ್ಬೇಕು.
ಲಡ್ಡುನೇ.
ಏನು ನೀನು ನಿಂತ್ಕಂತೀಯ?
ಹಿಂದೆ ಕುತ್ಕೊಳ್ಳಿದಂತ ಬಿಡು.
ಅಮ್ಮ ಎತ್ಕಂತ ಬಾಜಿ ಟೈಮ್ ಆಯ್ತು.
ಹಿಂದೆ.
ಇಲ್ಲೇ ಹತ್ರದಲ್ಲಿ ಮಂಜುನಾಥ ಪಾರ್ಕಲ್ಲಿ ಮಂಜುನಾಥ ಟೆಂಪಲ್ ಅಂತ ಇದೆ, ಅಲ್ಲಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಅಕ್ಕ ಸಂಜೆ ಎಲ್ಲರೂ ಊಟಕ್ಕೆ ಹೋಗೋಣ, ಹೊರಗಡೆ ಊಟ ಮಾಡ್ಕೊಂಬರೋಣ ಅಂತ ಹೇಳ್ತಾಯಿದ್ರು. ದೇವಸ್ಥಾನದಲ್ಲಿ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಇವಾಗ 7 o'clock ಆಗಿದೆ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿದ್ರೆ ಬೇಗ ಹೋಟೆಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವರಿಬ್ಬರು ಚಿಕ್ಕವರೇ ಆಗಿರೋದ್ರಿಂದ ಹೊರಗಡೆ ಕರ್ಕೊಂಡೋದ್ರೆ ಇವ್ರನ್ನ ಕಂಟ್ರೋಲ್ ಮಾಡೋದಂತೂ ತುಂಬಾ ಕಷ್ಟ. ತುಂಬ ತೀಟೆ ಮಾಡ್ತಾರೆ. ನಾವೊಂದು ಕಡೆ ನಿಂತ್ಕೊಂಡ್ರೆ ಅವರೊಂದು ಕಡೆ ಹೋಗ್ತಾರೆ. ಇನ್ನು ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮಾಡಿಸಿದ್ವಿ. ಜನ ಕಡಿಮೆ ಇರೋದ್ರಿಂದ ಬೇಗನೆ ಮಾಡಿಕೊಟ್ರು, ಪೂಜೆ ಎಲ್ಲ ಬೇಗನೆ ಮುಗೀತು. ಹಾಗೆ ಹೊರಗಡೆ ಸ್ವಲ್ಪ ಕೂತ್ಕೊಂಡ್ವಿ. ನನ್ನ ಮಗಳಂತೂ ಹೊರಗಡೆ ಕರ್ಕೊಂಬಂದರೆ ತುಂಬಾ ಎಂಜಾಯ್ ಮಾಡ್ತಾಳೆ. ಆದರೆ ರೋಡಲ್ಲಿ ಹೋಗುವಾಗ ವೆಹಿಕಲ್ಲೆಲ್ಲ ಓಡಾಡ್ತಿರ್ತಾವಲ್ಲ, ಅದೇ ಭಯ. ಸುಮಾರು ಹೊತ್ತು ದೇವಸ್ಥಾನದ ಮುಂದೆನೇ ಕೂತ್ಕೊಂಡು ನಮ್ಮ ಕಷ್ಟ ಸುಖ ಎಲ್ಲ ಮಾತಾಡ್ಕೋತಾ ಇದ್ವಿ. ನಮ್ಮದು ಇದು 8ನೇ ವರ್ಷದ ಆ್ಯನಿವರ್ಸರಿ. ಈ ದಿನ ಅಂತೂ ಲೈಫಲ್ಲಿ ನಾನು ಮರೆಯೋಕ್ಕಾಗದೇ ಇರೋ ದಿನ ಅಂತಲೇ ಹೇಳ್ಬೋದು. ತುಂಬಾ ಸ್ಪೆಷಲು ನನಗೆ. ಇದು 8ನೇ ವರ್ಷದ ಆ್ಯನಿವರ್ಸರಿ ಅಂತ ಒಂದು ಕಡೆ ಖುಷಿ ಆದರೆ, ಇನ್ನೂ ಇದೇ ಥರ ಒಂದು 50 ಆದರೂ ಆ್ಯನಿವರ್ಸರಿ ಮಾಡ್ಕೋಬೇಕು ಅಂತ ನಂಗೆ ಆಸೆ ಇದೆ ಇವ್ರ ಜೊತೆ. ಈ 8 ವರ್ಷದಲ್ಲಿ ಏನೆಲ್ಲ ನಡೆದೋಗಿದೆ ನಮ್ಮ ಜೀವನದಲ್ಲಿ ಅಂತಂದರೆ, ತುಂಬ ಸ್ಟ್ರಗಲ್ಗಳನ್ನ ಅನುಭವಿಸಿದ್ದೀವಿ. ಜೀವನದಲ್ಲಿ ತುಂಬ ಬದಲಾವಣೆಗಳಾಗಿದೆ.
ಎರಡನ್ನೂ ಕಷ್ಟ ಸುಖ ಎರಡನ್ನೂ ಟ್ಯಾಲಿ ಮಾಡಿ ನೋಡಿದಾಗ ಕಷ್ಟದ ಜೀವನನೇ ಜಾಸ್ತಿ ಅಂತ ಅನಿಸಿದೆ ನನಗೆ. ಆದರೆ ಗಂಡಂಗೆ ಹೆಂಡ್ತಿ, ಹೆಂಡ್ತಿಗೆ ಗಂಡ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಎಂಥ ಕಷ್ಟ ಬಂದರೂ ಅದನ್ನು ಫೇಸ್ ಮಾಡ್ಬೋದು ಅನ್ನೋದು ಅರ್ಥ ಆಗಿದೆ ನನಗೆ. ಇವರು ಕಷ್ಟದಲ್ಲೂ ನನ್ನ ಜೊತೆಗಿರ್ತಾರೆ, ಸುಖದಲ್ಲೂ ನನ್ನ ಜೊತೆಗಿರ್ತಾರೆ ಅಂತ ಅನ್ನೋದು ಅರ್ಥ ಆಗಿದೆ. ಹಾಗೆ ನಾವು ಜಗಳ ಮಾಡಲ್ಲ ಅಂತ ಏನಿಲ್ಲ, ಜಗಳ ಮಾಡ್ತೀವಿ, ಅದನ್ನು ಜಾಸ್ತಿ ಹೊತ್ತು ಕ್ಯಾರಿ ಮಾಡೋದಿಲ್ಲ. ಇನ್ನು ನಮ್ಮಿಬ್ಬರಲ್ಲಿ ಒಬ್ರನ್ನೊಬ್ರು ಯಾರು ಜಾಸ್ತಿ ಪ್ರೀತಿ ಮಾಡ್ತೀವಿ ಅಂದರೆ ಇವರೇ ನನ್ನನ್ನು ಜಾಸ್ತಿ ಪ್ರೀತಿ ಮಾಡೋದು. ಆದರೆ ಇವರನ್ನ ನಾನು ಜಾಸ್ತಿ ಅರ್ಥ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಸಲ ವಾದ ಮಾಡುವಾಗ ಇವರು ಜಾಸ್ತಿ ವಾದ ಮಾಡ್ತಾರೆ, ಒಂದು ಸ್ವಲ್ಪ ಈಗೋ ಥರ ನಡ್ಕೋತಾರೆ. ಆದರೆ ಅದನ್ನು ನಾನು ಅರ್ಥ ಮಾಡಿಕೊಂಡು ಅವ್ರಿಗೆ ಅರ್ಥ ಮಾಡಿಸಿದಾಗ ಓ ಹೌದು ಅಂತ ಸುಮ್ಮನಾಗ್ಬಿಡ್ತಾರೆ. ಅದನ್ನು ಜಾಸ್ತಿ ಕ್ಯಾರಿ ಮಾಡೋದಿಲ್ಲ. ನಾವಿಬ್ಬರು ಹೇಗೆ ಅಂದರೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರೋ ಥರನೇ ನನಗೆ ಫೀಲ್ ಆಗ್ತಾ ಇರುತ್ತೆ. ಗಂಡ ಹೆಂಡ್ತಿ ಮಾತಾಡಿದ್ರೆ ಖುಷಿಯಾಗಬೇಕು, ಜಗಳ ಮಾಡಿದಾಗ ಭಯ ಆಗಬೇಕು ಅಂತ ಅದೇ ಥರನೇ ಫೀಲ್ ಆಗುತ್ತೆ ನನಗೆ. ಇನ್ನೂ ಜಾಸ್ತಿ ಹೇಳ್ಬೇಕಂದ್ರೆ ಇವ್ರು ನನಗೆ ಹಸ್ಬೆಂಡ್ ಮಾತ್ರ ಅಲ್ಲ, ಒಬ್ಬ ಒಳ್ಳೆ ಗೆಳೆಯ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ನಾನು ಯಾವಾಗಲೂ ಒಂದೊಂದು ಸಲ ಅಪ್ಪ ಅಪ್ಪ ಅಂತ ಕರಿತಾ ಇರ್ತೀನಿ. ತಂದೆ ಥರ ಕಾಳಜಿ ತೋರಿಸೋ ಗಂಡ ಸಿಗೋದು ತುಂಬಾ ಅಪರೂಪ. ತುಂಬಾ ಕೇರ್ ಮಾಡ್ತಾರೆ ಅವರು. ನಮ್ಮ ತಂದೆ ಹೋದ್ಮೇಲೆ ಇವರು ಆ ಸ್ಥಾನನ ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಹೋಟೆಲ್ಗೆ ಬಂದ್ವಿ, ಸುಮಾರು ವರ್ಷನೇ ಆಗೋಗಿತ್ತು ಹೊರಗಡೆ ಬಂದು. ನಾನು ಮಗು ಆದಮೇಲಂತೂ ಹೊರಗಡೆ ಪ್ರೆಗ್ನೆನ್ಸಿ ಮಗು 2 ವರ್ಷನೇ ಆಗೋಯ್ತು ಹೊರಗಡೆ ಎಲ್ಲ ಬಂದು ಈಗೆಲ್ಲ ಊಟ ಮಾಡಿ. ನಮ್ಮ ಲಡ್ಡು ಹುಟ್ಟಿದ್ಮೇಲೆ ಗುರುವಾರ ನಾನ್ ವೆಜ್ ತಿನ್ನೋದನ್ನೇ ಬಿಟ್ಟಿದ್ವಿ ನಾವು. ಯಾಕೆಂದರೆ ನಮ್ಮ ಲಡ್ಡು ಗುರುವಾರ ದಿನ ಹುಟ್ಟಿರೋದು, ಹಂಗಾಗಿ ವೆಜ್ ಹೋಟೆಲ್ಗೆ ಹೋಗೋಣ ಅಂತ ಹೇಳಿ ಊಟ ಮಾಡೋದಕ್ಕೆ ಬಂದಿದ್ದೀವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನ್ನು ನಿಮ್ಮ ಫೋನ್ಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ thanks for watching.